ಅಂತ ಅವತ್ತು ಹೇಳ್ತಾ ಇದ್ರು ಇವತ್ತಿನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು. ಯಾವುದೇ ಒಂದು ನಾವು ಒಂದು ವಿಧಾನಸಭೆಯ ಗೋಡೆ ಹತ್ರ ಕಿವಿ ಇಟ್ಟು ಕಾಸು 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 ಅಂತ ಇದೆ ಅಂತೇಳಿ. ಆದ್ರೆ ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿಗೆ ಮತ್ತೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅವರಿಗೆ ನಾವು ಕೇಳ್ತೇವೆ, ನೀವು ಯಾವುದೇ ವಿಧಾನಸೌಧ ಬೇಡ, ನೀವು ಯಾವ್ದಾದ್ರು ಒಂದು ಗ್ರಾಮ ಪಂಚಾಯತಿ ಆಫೀಸ್ ಹತ್ರ ಹೋಗಿ ಆ ಕಾಂಪೌಂಡ್ ಹತ್ರ ನೀವು ನಡ್ಕೊಂಡೋಗಿ ಕಾಸು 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 ಅಂತ ಇದ್ದಾರೆ. ಅಂತ ಪರಿಸ್ಥಿತಿಗೆ ಇವತ್ತು ರಾಜ್ಯ ಸರ್ಕಾರ ತಂದು ಬಿಟ್ಟಿದ್ದೀರಿ. ಇವತ್ತು ಏನು ಜನರ ಹಿತವನ್ನ ಕಾಯ್ಬೇಕಾಗಿತ್ತು ಇವತ್ತು ರಾಜ್ಯ ಸರ್ಕಾರ, ಆದ್ರೆ ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದೀರಿ. ಇವತ್ತು ಇಡೀ ರಾಜ್ಯದ ಜನ ಸುಮಾರು ಆರೂವರೆಯಿಂದ ಏಳು ಕೋಟಿ ಏನ್ ಕನ್ನಡಿಗರಿದ್ದಾರೆ, ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ಸಿಡಿದೆದ್ದು ನಿಂತಿದ್ದಾರೆ. ನೀವೇನೋ ಎರಡು ಮೂರು ಉಪಚುನಾವಣೆ ಗೆದ್ದ ಮಾತ್ರಕ್ಕೆ ಉಪಚುನಾವಣೆ ಗೆದ್ದಿದ್ದ ಮಾತ್ರಕ್ಕೆ ನೀವೇನೋ ನಾವು ಪವಾಡ ಮಾಡಿದ್ದೀರಿ ಅಂತ ತಾವು ತಿಳ್ಕೊಂಡಿದ್ದೀರಿ. ಆದ್ರೆ ನಿಜಕ್ಕೂ ಏನಾದ್ರೂ ನಿಮ್ಗೆ ಅಷ್ಟೊಂದು ನಿಮ್ಗೆ ಭರವಸೆ ಇದ್ರೆ ನಾಳೆ ಬೆಳಿಗ್ಗೆ ನೀವು ಯಾವ್ದು ಈ ಒಂದು ಸರ್ಕಾರವನ್ನು ಡಿಸಲ್ವ್ ಮಾಡಿ ಯಾವ್ದಾದ್ರು ಚುನಾವಣೆ ಹೋಗಿ ನಿಮ್ಗೆ ಗೊತ್ತಾಗ್ತದೆ. ಅದು ಬೇಡ. ಇವತ್ತೇನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆ ಇರ್ಬೋದು, ತಾಲೂಕ್ ಪಂಚಾಯತ್ ಚುನಾವಣೆ ಇರ್ಬೋದು, ಯಾವುದೇ ಒಂದು ಚುನಾವಣೆಯಲ್ಲೂ ಸಹ ಇವತ್ತು ನಿಮ್ಮ ನಡೆಸಕ್ಕೆ ಯೋಗ್ಯತೆ ಇಲ್ಲ. ಯಾಕೆ ಅಂತಂದ್ರೆ ತಮಗ್ ಗೊತ್ತಿದೆ, ಇವತ್ತೇನಾದ್ರೂ ಚುನಾವಣೆ ನಡೆಸಿದ್ರೆ ತಮಗೆ ಗೊತ್ತಿದೆ ರಾಜ್ಯ ಸರ್ಕಾರದ ವಿರುದ್ಧ ಜನರ ಅಭಿಪ್ರಾಯ ಇದೆ ಅಂತೇಳಿ. ಹಾಗಾಗಿ ಇವತ್ತು ಇವತ್ತು ಏನು ಮಾನ್ಯ ಉಚ್ಚ ನ್ಯಾಯಾಲಯ ಇರ್ಬೋದು ಅಥವಾ ಎಲೆಕ್ಷನ್ ಕಮಿಷನರ್ ಇರ್ಬೋದು, ದಿನ ಛೀಮಾರಿ ಆಗ್ತಾ ಇದ್ದಾರೆ. ಆದ್ರೆ ನೀವು ಲೋಕಲ್ ಬಾಡಿ ಚುನಾವಣೆ ನಡೆಸಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಇದೆ. ಹಾಗಾಗಿ ನಾನು ವಿಶೇಷವಾಗಿ ನಮ್ಮ ಪಕ್ಷದ ಎಲ್ಲ ಬೆಂಗಳೂರು ನಗರದ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಖಂಡರು, ಮಹಿಳಾ ಅಧ್ಯಕ್ಷರು, ಮಹಿಳಾ ಮುಖಂಡರಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಈ ರಾಜ್ಯ ಸರ್ಕಾರದ ವಿರುದ್ಧ ಏನು ನಿಮ್ಮದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಪ್ರತಿಯೊಂದು ವಾರ್ಡ್ ಮಟ್ಟದ ಕಚೇರಿಗಳೇನಿದ್ದಾವೆ, ಪ್ರತಿಯೊಂದು ವಾರ್ಡ್ ಮಟ್ಟದ ಕಚೇರಿಗಳಲ್ಲೂ ಸಹ ನಾನು ನಮ್ಮ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು ನಿರಂತರವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಹೋರಾಟವನ್ನ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ.
ಅವ್ಯವಹಾರದ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಈಗ ಇಲ್ಲಿವರೆಗೂ ನಾವು ಕಂಡ ಸರ್ಕಾರಗಳನ್ನ ನಾವು ಎಂಬತ್ತ್ಮೂರರಿಂದ ಸರ್ಕಾರ ನಾವು ತಿಳುವಳಿಕೆ ಬಂದಾಗಿಂದ ನಾವು ನೋಡ್ತಾ ಇರೋದು. ಆದರೆ ಇಂಥ ಕಾಂಗ್ರೆಸ್ ದರಿದ್ರ ಸರ್ಕಾರ, ಪಾಪರ್ ಸರ್ಕಾರ, ಸಾಲ ಮಾಡಿರೋ ಸರ್ಕಾರ ಏಳು ಲಕ್ಷ ಏಳು ಸಾವಿರ ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಈಗ ಒಬ್ಬೊಬ್ಬನ ತಲೆ ಮೇಲೆ ಎಷ್ಟೆಷ್ಟಿದೆಯೋ ಅದು ಹೇಳೋಕ್ಕಾಗಲ್ಲ. ಆ ರೀತಿಯಲ್ಲಿ ಅವ್ಯವಹಾರ ಅಂದರೆ ಅವ್ಯವಹಾರ. ಬಡವ್ರಿಗೋಸ್ಕರ ಮನೆಗಳು ಕಟ್ಟಿದ್ರು, ಆಶ್ರಯ ಮನೆಗಳು ಅಂತ ಮಾಡಿದ್ದಾರೆ. ಆ ಮಾಡಿರೋದಕ್ಕೂ ಸಹ ಈಗ ಲಂಚ ಕೇಳ್ತಾ ಇದ್ದಾರೆ ಅರವತ್ತು ಪರ್ಸೆಂಟು. ಮಿಸ್ಟರ್ ಜಮೀರ್ ಅಹಮದ್ ಅವರು ಮಾಡ್ತಾ ಇರೋ ಕೆಲಸ ಇದು. ಅದೇ ರೀತಿಯಲ್ಲಿ ಒಬ್ಬ ಕೆಲಸ ಕಾರ್ಯಗಳನ್ನ ಪ್ರತಿಯೊಂದು ಒಂದೊಂದು ಡಿಪಾರ್ಟ್ಮೆಂಟಲ್ಲಿ ಎಲ್ಲೆಲ್ಲಿ ಹಣ ಇತ್ತು ಅದನ್ನೆಲ್ಲ ತೊಗೊಂಡು ಎಲ್ಲನೂ ಲೂಟಿ ಮಾಡಿದ್ದಾರೆ. ಇವರು ಇವರು ಸ್ವಂತಕ್ಕೆ ಸ್ವಾಹ ಮಾಡ್ಕೋತಾ ಇದ್ದಾರೆ ವಿನಃ ಬಡಬಗ್ಗರುಗಳಿಗೆ ಮೂಲ ಸೌಕರ್ಯ ಅನ್ನೋದು ಏನೂ ನೋಡಿಲ್ಲ. ಯಾವುದೇ ಒಂದು ಇವತ್ತು ಮೂವತ್ತ ಅವರ ನೂರ ಮೂವತ್ತ ಎಂಟರಿಂದ ನೂರ ನಲ್ವತ್ತು ಜನ ಎಮ್ ಎಲ್ ಎಗಳು ಇದ್ರೂ ಅವರು ಎಲ್ಲರಿಗೂ ದೋಹ ದ್ರೋಹ ಮೋಸ ಮಾಡಿ ಇವತ್ತು ಇವರು ಡಿ ಕೆ ಉಪಮುಖ್ಯಮಂತ್ರಿನೋ ಮುಖ್ಯಮಂತ್ರಿ ದೊಡ್ಡ ಲಾರ್ಡ್ ಪಕ್ಲಾರ್ಡ್ಗಳಾಗ್ತಾ ಇದ್ದಾರೆ. ಸರ್ಕಾರದವರೇನೆ ಸುಮಾರು ಜನ ಸುಮಾರು ಜನ ಎಲ್ಲ ಸಿಡ್ದು ಎದ್ದಿದ್ದಾರೆ. ಎಮ್ ಎಲ್ ಎಗಳು, ಎಕ್ಸ್ ಮಿನಿಸ್ಟ್ರುಗಳು ಎಲ್ಲರೂ ಸಿಡ್ದು ಎದ್ದಿದ್ದಾರೆ. ಆಮೇಲೆ ನಮ್ಮ ಹೋಮ್ ಮಿನಿಸ್ಟ್ರು ಕೈನಲ್ಲಿ ಏನೂ ಇಲ್ಲ, ಹೆಬ್ಬೆಟ್ಟು ಸ್ಟಾಂಪ್ ಎಂಡ್ರು ಆಗೋಗ್ಬಿಟ್ಟಿದ್ದಾರೆ, ರಬ್ಬರ್ ಸ್ಟಾಂಪ್ ಆಗ್ಬಿಟ್ಟಿದ್ದಾರೆ.
ನಮ್ಮ ರಮೇಶ್ ಗೌಡರು, ನಮ್ಮ ಕ್ಷೇತ್ರಾಧ್ಯಕ್ಷರಾದ ದಯಾನಂದ ಮೂರ್ತಿ ಮತ್ತು ಎಲ್ಲ ನಮ್ಮ ಕ್ಷೇತ್ರದ ಜನತೆ ಮತ್ತು ಸಾವಿರಾರು ಜನ ಇಲ್ಲಿ ಒಂದು ಏನು ಒಂದು ಸ್ಟ್ರೈಕ್ಗೆ ಒಂದು ಬಂದಿದ್ದೀವಿ. ಅದು ಯಶಸ್ವಿಯಾಗಿ ಬಂದಿದೆ. ಇದು ಏನು ಏನಕ್ಕೆ ಸ್ಟ್ರೈಕ್ ಮಾಡ್ದು ಅಂತಂದರೆ, ಈ ಕಾಂಗ್ರೆಸ್ಸು ಕಾಂಗ್ರೆಸ್ ಅಂತಂದರೆ ಇನ್ನು ಮುಂದೆ ಕಾಂಗ್ರೆಸ್ಸು ಯಾವುದೇ ಕಾರಣಕ್ಕೂ ಒಂದು ಸ್ಟೇಟಲ್ಲೂ ಬರೋಂಗೆ ಬರದಂಗೆ ಅವರ ಅವರಾಗಿ ಅವರೇ ಮಾಡ್ಕೊಳ್ತಾ ಇದ್ದಾರೆ. ಆದ್ದರಿಂದ ನಮ್ಮ ರಾಜ್ಯದಲ್ಲಿ ಒಂದು ಏನು ಗ್ಯಾರಂಟಿ ಯೋಜನೆಗಳ ಒಂದು ಯೋಜನೆಗಳ ತಂದ್ಕೊಂಡ್ರು, ಆ ಯೋಜನೆಯಲ್ಲಿ ಯಾರಿಗೂ ಒಂದು ಉಪಕಾರ ಆಗಲಿಲ್ಲ. ಬರೀ ಟ್ಯಾಕ್ಸು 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 ಎಲ್ಲದಕ್ಕೂ ಟ್ಯಾಕ್ಸ್ ಹಾಕಿದ್ದಾರೆ. ನಿನ್ನೆ ಗೃಹ ಬಳಕೆ ಗ್ಯಾಸು, ವಾಣಿಜ್ಯ ಬಳಕೆ ಗ್ಯಾಸು, ಮತ್ತು ನಮ್ಮ ಏನು ಒಂದು ಸ ಇದು ಇಂಜ ರಿಜಿಸ್ಟ್ರೇಷನ್ನ ಏನು ಮಾಡ್ತಾಯಿದ್ದೀವಿ ಅದಕ್ಕೂ ಟ್ಯಾಕ್ಸ್ ಹಾಕಿ, ಮತ್ತು ಈಗ ನಮ್ಮ ಒಂದು ಆಫೀಸು ಓಪನ್ ಮಾಡಿದ್ರೆ ಅದಕ್ಕೂ ಒಂದು ಟ್ಯಾಕ್ಸನ್ನು ಹಾಕ್ತಾಯಿದ್ದಾರೆ, ಸ್ಟೇಟ್ ಟ್ಯಾಕ್ಸನ್ನು. ಈ ದರಿದ್ರ ಸರ್ಕಾರ ಯಾವುದೇ ಕಾರಣಕ್ಕೂ ಈ ನಮ್ಮ ಕರ್ನಾಟಕ ಸರ್ಕಾರ ಇರಬಾರ್ದು. ಮೊನ್ನೆ ನಾಳೆ ನಾಳೆ ಇಲ್ಲ ಇನ್ನೊಂದು ಹದಿನೈದು ದಿನದಲ್ಲ ಇಪ್ಪತ್ತು ದಿನದಲ್ಲ ಈ ಸರ್ಕಾರ ನಾಳೆ ಒಂದು ಏನೋ ಒಂದು ಪರಿಸ್ಥಿತಿ ಬರ್ತದೆ. ಒಂದು ಲಾಸ್ ಆದಂಥ ಈ ಕರ್ನಾಟಕ ರಾಜ್ಯ ಸರ್ಕಾರ ಲಾಸ್ ಆದಂಥ ಪಕ್ಷದಲ್ಲಿ ಅದಕ್ಕೆ ನೇರ ಹೊಣೆ ಸಿದ್ದರಾಮಯ್ಯ, ಈ ಫೋರ್ ಟ್ವೆಂಟಿ ಡಿ ಕೆ, ಅರ್ಥ ಆಯ್ತಾ? ಆದ್ದರಿಂದ ಈ ಮಹಾನುಭಾವರಿಬ್ಬರು ತಮ್ಮ ಸ್ವಪಕ್ಷದವರೇ, ತಮ್ಮ ಎಮ್ ಎಲ್ ಎಗಳೇ ಆಗಲಿ ಯಾರೇ ಆಗಲಿ ಅವ್ರನ್ನೇ ಅವರೇ ವಿರೋಧ ವ್ಯಕ್ತಪಡಿಸ್ತಾ ಇದ್ದರಿಂದ ಅವರಿಗೆ ಯಾವುದೇ ಒಂದು ಕಾರ್ಯಕ್ರಮ, ಯಾವುದೇ ಒಂದು ಕ್ಷೇತ್ರ, ಯಾವುದೇ ಒಂದು ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಒಂದು ಕೆಲಸ ಆಗ್ತಾ ಇಲ್ಲ. ಆದ್ದರಿಂದ ನಮ್ಮಂಥ ಈ ಬೇರೆ ವಿರೋಧ ಪಕ್ಷದವರು ಅಷ್ಟು ಗಟ್ಟಿಯಾಗಿ ನಿಲ್ತಾ ಇಲ್ಲ. ಆದ್ದರಿಂದ ಅವರು ಏನು ಮಾಡ್ತಾರೆ, ಅವ್ರು ಮಾಡಿದ್ದೇ ವೇದವಾಕ್ಯ, ಅವ್ರು ಮಾಡಿದ್ದೇ ಒಂದು ಏನು ಒಂದು ಟೈ ಇದೆ ಡಿಸಿಷನ್ನೇ ಮಾಡ್ತಾರೆ. ಆದ್ದರಿಂದ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ ಏನು ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಅದು ಇನ್ನೂ ಮುಂದುವರಿತದೆ. ಮತ್ತು ನಿಮ್ಮ ಏನು ಕಾಂಗ್ರೆಸ್ ಪಕ್ಷ ತೊಳಗುವರೆಗೂ ನಾವು ಯಾವುದೇ ಕಾರಣಕ್ಕೂ ನಿಮ್ಮನ್ನು ನಾವು ಬುಡಕ್ಕಾಗೋದಿಲ್ಲ. ನಾವು ಈ ಗೌರ್ಮೆಂಟನ್ನು ನಾವು ತೆಗೆದೇ ತೆಗಿತೀವಿ ಅಂತ ನಾನು ಈ ಮೂಲಕ ಇಷ್ಟಪಡ ಹೇಳೋಕ್ಕೆ ಇಷ್ಟಪಡ್ತಾ.
ನಮ್ಮ ಜೆ ಡಿ ಎಸ್ ಮುಖಂಡರು ಮತ್ತು ಕಾರ್ಯಕರ್ತರು ಎಲ್ಲ ಸೇರಿ ನಮ್ಮ ಕುಮಾರಣ್ಣ ಮತ್ತು ದೇವೇಗೌಡರ ಅನು ಇದು ಇವತ್ತೇನು ಅವರು ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಆ ಹೋರಾಟದಲ್ಲಿ ನಾವೆಲ್ಲರೂ ಇವತ್ತು ಪಾಲ್ಗೊಂಡು ಈ ಕಾಂಗ್ರೆಸ್ ಭ್ರಷ್ಟ ಸರ್ಕಾರ ಇವತ್ತು ಏನು ಈ ದೇಶದಲ್ಲಿ ಎಲ್ಲ ಇವತ್ತು ಈ ಅವರ ಮಂತ್ರಿಮಂಡಲ ಏನಿದೆ ಎಲ್ಲ ಭ್ರಷ್ಟರಾಗ್ಬಿಟ್ಟಿದ್ದಾರೆ. ಭ್ರಷ್ಟಾಗಿ ಈ ದೇಶದ ರಾಜ್ಯದನ್ನೆಲ್ಲ ನುಂಗುತ್ತಾ ಇದ್ದಾರೆ, ನುಂಗಿ ನೀರು ಕುಡಿತಾ ಇದ್ದಾರೆ. ಇಂಥ ಸರ್ಕಾರ ಆದಷ್ಟು ಬೇಗ ಹೋಗಬೇಕು. ಅವತ್ತು ಜನಗಳಿಗೆ ಫ್ರೀ ಎಲ್ಲ ಫ್ರೀ ಕೊಡ್ತೀವಿ ಫ್ರೀ ಕೊಡ್ತೀವಿ ಅಂತ ಹೇಳಿ ಬಸ್ ಫ್ರೀ, ಕರೆಂಟ್ ಫ್ರೀ ಎಲ್ಲ ಫ್ರೀ ಕೊಟ್ಬಿಟ್ಟು ಇವತ್ತು ಏನು ಕ ಗುತ್ತಿಗೆದಾರರು ಕೆ ಇ ಬಿ ಗುತ್ತಿಗೆದಾರರು ಏನಿದ್ದಾರೆ ಇವತ್ತು ಪ್ರಾಣ ಕಳ್ಕೊಳ್ಳೋ ಪರಿಸ್ಥಿತಿ ಬಂದಿದ್ದಾರೆ. ಇದು ಸಿದ್ದರಾಮಯ್ಯ ಸರ್ಕಾರ ಏನಿದೆ ಇದು ಭ್ರಷ್ಟ ಸರ್ಕಾರ, ಆದಷ್ಟು ಬೇಗ ಇಲ್ಲಿ ಈ ಈ ರಾಜ್ಯದಿಂದ ತೊಲಗಬೇಕು ಅಂತ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ.
ಈ ಕಾಂಗ್ರೆಸ್ ಸರ್ಕಾರನ ಮೊದಲದಾಗಿ ಕಿತ್ತೊಯ್ಯಬೇಕು. ಕಾರಣ ಇಷ್ಟೇ, ಅವರು ಜನಗಳಿಗೆ ಮೋಸ ಮಾಡಿಕೊಂಡು ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಕೊಂಡು ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಈ ಅಧಿಕಾರದಲ್ಲಿ ಬಂದು ಅಮಾಯಕರನ್ನ ಬಲಿ ತೊಗೊಳ್ತಾ ಇದ್ದಾರೆ. ಯಾಕಂದರೆ ಈಗ ಆಲ್ರೆಡಿ ಬೆಂಗಳೂರು ನಗರದಲ್ಲಿ ಒಂದು ಮನೆ ಕಟ್ಟೋಕ್ಕಾಗ್ತಿಲ್ಲ, ಒಂದು ಪವರ್ ವಿಷಯ ಇರ್ಬೋದು, ವಾಟರ್ ವಿಷಯ ಇರ್ಬೋದು, ಪ್ರತಿಯೊಂದು ಉಚಿತ ಅಂತ ಕೊಟ್ಟು ಅಲ್ಲಿ ಗಂಡಸ್ರ ಹತ್ರ ಕಿತ್ತು ಹೆಂಗಸ್ರು ಕೊಡೋವಂಥ ಕೆಲಸ ಮಾಡ್ತಾ ಇರ್ಬೋದು. ಯಾವುದೇ ಆಗಲಿ, ಯಾವುದೇ ಇವತ್ತಿನ ದಿನ ಬೆಲೆಗಳಾದರೆ ಎಲ್ಲ ಬೆಲೆಗಳು ಗಗನಕ್ಕೇರಿದೆ. ಯಾವುದೇ ಥರ ಒಂದು ಜನ ಮಾಧ್ಯಮ ವರ್ಗದವರು ಬಡವ್ರಿಗೆ ಜೀವನ ಮಾಡೋದೇ ಭಾಳ ಆತಂಕ ಆಗಿದೆ. ಇವ್ರನ್ನ ಯಾರು ಕೊಡಿ ಅಂತ ಹೇಳಿದ್ರು ಉಚಿತವಾಗಿ ಇದೇ ರೀತಿ ಕೊಡ್ತಾ ಹೋದರೆ ಬಾಂಗ್ಲಾದೇಶದ ಥರ ನಮ್ಮ ರಾಜ್ಯನೂ ಸಹ ಆಗೋದ್ರಲ್ಲಿ ಎರಡೊಂದು ಅನುಮಾನ ಇಲ್ಲ. ಅದಾದ ನಂತರ ಈಗ ಏನು ನಡೀತಾ ಐತೆ, ಸಿದ್ದರಾಮಯ್ಯವರು ಅವರ ಅವರ ಕುರ್ಚಿಗೋಸ್ಕರ ಡಿ ಕೆ ಶಿವಕುಮಾರ್ ಏನೇ ಮಾಡಿದ್ರು ಅದು ಒಪ್ಪ ಎಲ್ಲ ಅನುಸರಣೆ ಮಾಡ್ಕೊಂಡಿದ್ದಾರೆ. ನಾವೆಲ್ಲ ಒಂದು ನಿರೀಕ್ಷೆ ಇಟ್ಟಿದ್ದು, ಒಬ್ಬ ಬಡವರ ಪರ ಒಬ್ಬ ಅಹಿಂದ ನಾಯಕ ನಮ್ಮ ಸಿದ್ದರಾಮಯ್ಯವರು ಅಂತ ಏನೋ ಜನಗಳು ಮೆಚ್ಚಿ ಮತ ನೀಡಿದ್ದಾರೆ. ಆದರೆ ಇವತ್ತಿನ ದಿನ ಅದು ಅವರು ಉಳ್ಸ್ಕೊಳ್ತಾ ಇಲ್ಲ. ಹಿಂದೆ ಎಷ್ಟೋ ಒಂದು ಉತ್ತಮವಾಗಿ ಆಡಳಿತ ಮಾಡಿದರು, ಆದರೆ ಇವಾಗ ಯಾವುದೇ ಥರ ಆಡಳಿತ ಇಲ್ಲ, ಆಡಳಿತದಲ್ಲಿ ವಿಫಲರಾಗಿದ್ದಾರೆ. ಆ ನಂತರ ಯಾಕಂದರೆ ಇವತ್ತು ಜನಗಳಿಗೆ ಈ ಸಂಘ ಕಾಂಗ್ರೆಸ್ ಸರ್ಕಾರದಿಂದ ಭಾಳ ಬೇಸತ್ತಿದ್ದಾರೆ. ಅದೊಂದು ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೀನಿ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯಗೆ, ಸಿದ್ದರಾಮಯ್ಯಗೆ, ಡಿ ಕೆ ಶಿವಕುಮಾರ್.
ಈ ಪ್ರತಿಭಟನೆಯ ಉದ್ದೇಶ ನಮ್ಮ ಪಕ್ಷದ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ನಾವು ಈ ಹೋರಾಟವನ್ನು ಮುಂದುವರಿಸ್ತೀವಿ. ಇಡೀ ರಾಜ್ಯದ ಉದ್ದಗಲಕ್ಕೂ ಸಹ ಎಲ್ಲ ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ನಾವು ಈ ಹೋರಾಟವನ್ನ ಮುಂದುವರಿಸ್ತೀವಿ. ಈ ರಾಜ್ಯ ಸರ್ಕಾರ ಅಧಿಕಾರದಿಂದ ತೊಲಗ ತನಕ ನಮ್ಮ ಹೋರಾಟ ಇದೇ ರೀತಿ ಮುಂದುವರಿತೈತೆ. ಅದು ಅವರ ಪಕ್ಷಕ್ಕೆ, ಅವರ ಶಾಸಕರ ಯಾರಿಗೆ ಬೆಂಬಲವಾಗಿ ನಿಲ್ತಾರೋ, ಹೈಕಮಾಂಡ್ ಯಾರಿಗೆ ಬೆಂಬಲ ಕೊಡ್ತಾರೋ ಅವರು ಮುಂದುವರಿಲಿ, ನಮ್ದೇನ್ ಅದ್ರದ್ದು ಅಭ್ಯಂತರ ಇಲ್ಲ. ನಾಳೆ ಬೆಳಿಗ್ಗೆ ಅವರು ಮುಖ್ಯಮಂತ್ರಿ ಆಗ್ತಾರೋ ಇನ್ನೊಬ್ರು ಮುಖ್ಯಮಂತ್ರಿ ಮಾಡ್ತಾರೋ ಅವರು ಅವ್ರ ಪಕ್ಷಕ್ಕೆ ಸಂಬಂಧಪಟ್ಟಿದ್ದು. ನಾವು ರಾಜ್ಯದ ಏಳು ಕೋಟಿ ಕನ್ನಡಿಗರ ಒಂದು ಧ್ವನಿಯಾಗಿ ವಿರೋಧ ಪಕ್ಷದಲ್ಲಿ ಇವತ್ತೇನು ನಾವು ಕೆಲಸ ಮಾಡ್ತಾ ಇದ್ದೀವಿ.
ನಾನು ಈ ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಕ್ಕಂಥದ್ದು, ಇವತ್ತು ಅಗತ್ಯ ವಸ್ತುಗಳ ಬೆಲೆ ಏನಿದೆ ಎಲ್ಲದರ ಬೆಲೆನೂ ಸಹ ಇವತ್ತು ಏರಿಕೆ ಮಾಡಿದ್ದಾರೆ. ರಾಜ್ಯದ ಜನ ನಿಜಕ್ಕೂ ಸಹ ಭಯಭೀತರಾಗಿ ಬದುಕ್ತಾ ಇದ್ದಾರೆ. ರಾತ್ರಿ ಮಲಗಿ ಬೆಳಿಗ್ಗೆ ಎದ್ದು ಎದ್ರೆ ಯಾವ್ದ್ರ ಮೇಲೆ ಇವತ್ತು ಬೆಲೆ ಏರಿಕೆ ಆಗಿದೆಯಪ್ಪ ಅಂತೇಳಿ ತತ್ತರಿಸಿ ಹೋಗಿದ್ದಾರೆ. ಹಾಗಾಗಿ ಇವತ್ತು ಇಡೀ ಬೆಂಗಳೂರು ನಗರದಲ್ಲಿ ಒಂದೇ ಒಂದು ರಸ್ತೆ ಗುಂಡಿಯನ್ನು ಸಹ ಮುಚ್ಚಲಿಲ್ಲ. ತಾವು ತಮ್ಮ ಮಾಧ್ಯಮದಲ್ಲಿ ತಾವು ನಿನ್ನೆ ನೋಡ್ತಾ ಇದ್ದೆ, ನಾನು ತೋರಿಸ್ತಾ ಇದ್ರಿ, ಒಂದೊಂದು ಗುಂಡಿ ಇವತ್ತೇನಾದ್ರೂ ಮಳೆ ಬಂದ್ರೆ ಇದು ಗುಂಡಿನೋ ರಸ್ತೆನೋ ಗೊತ್ತಾಗೋದಿಲ್ಲ. ಈಗಾಗಲೇ ಎಷ್ಟು ಜನ ಬಲಿಯಾಗಿದ್ದಾರೆ, ಎಷ್ಟು ಜನ ಬಲಿಯಾಗಿ ಹೋಗಿದ್ದಾರೆ. ಮಳೆ ಬಂತು ಅಂತಂದ್ರೆ ಯಾರಾದ್ರೂ ಒಂದು ಐದಾರು ಜನ ಇವತ್ತು ಸಾವು ಬೆಂಗಳೂರು ನಗರದಲ್ಲಿ ಅನ್ನೋ ಪರಿಸ್ಥಿತಿಯಲ್ಲಿ ಜನ ಭಯಭೀತರಾಗಿ ಬದುಕ್ತಾ ಇದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರ ನಾನು ಮನವಿ ಮಾಡ್ತಕ್ಕಂಥದ್ದು, ಆ ಕಾಂಗ್ರೆಸ್ ಹೈಕಮಾಂಡ್ ಏನಾದ್ರೂ ಕಿಂಚಿತ್ತು ರಾಜ್ಯದ ಜನರ ಬಗ್ಗೆ ಕನಿಷ್ಠ ಗೌರವ ಇದ್ರೆ ಕೂಡ್ಲೆ ಏನಿವತ್ತು ಅಭಿವೃದ್ಧಿ ಕೆಲಸಗಳಿಗೆ ಇವತ್ತು ಹಣವನ್ನು ಕೊಡ್ತಾ ಇಲ್ಲ, ಐದು ಗ್ಯಾರಂಟಿ ಸ್ಕೀಮ್ಗಳನ್ನ ಕೊಡ್ತೀವಿ ಅಂತೇಳಿ ಇವತ್ತು ರಾಜ್ಯ ಸರ್ಕಾರ ಇವತ್ತು ಬರ್ಬಾತಾಗೋಗಿದೆ. ಅವ್ರ ಹತ್ರ ಬಿಡಿಗಾಸಿಲ್ಲ ಅಂತ ಪರಿಸ್ಥಿತಿಗೆ ಇವತ್ತು ಖಜಾನೆಯನ್ನು ದೂಡಿದ್ದಾರೆ. ಹಾಗಾಗಿ ನಾನು ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ನಿಮಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ನಿಮ್ಗೆ ನೈತಿಕತೆ ಇಲ್ಲದೆ ಹೋದ್ರೆ ಅಧಿಕಾರದಲ್ಲಿ ಮುಂದುವರಿಯತಕ್ಕಂಥ ಯಾವುದೇ ನೈತಿಕತೆ ನಿಮ್ಗಿಲ್ಲ, ಅಧಿಕಾರ ಬಿಟ್ಟು ತೊಲಗಿ ಅಂತೇಳಿ ನಾನು ತಮ್ಮ ಮುಖಾಂತರ ನಾನು ಆಗ್ರಹ ಮಾಡ್ತಾ ಇದ್ದೇನೆ.